ಎಲ್ರಿಗೂ ನಮಸ್ಕಾರ. ಈ ದಿನ ಉತ್ತಮವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ, ಎಲ್ I C policy ಬಗ್ಗೆ. ಎಲ್ I ಸಿಯಲ್ಲಿ ಸಾಕಷ್ಟು ಎಲ್ I C ಪಾಲಿಸಿಗಳು ಇದ್ದಾವೆ. ಅದರಲ್ಲಿ ಮಹಿಳೆಯ ಮಹಿಳೆಯರ ಒಂದು ಜೀವನ ಉತ್ತಮವಾಗಿರಬೇಕು. ಮಹಿಳೆಯು ಒಂದು ಮಗು ಇದ್ದಾಗ, ಆ ಮಹಿಳೆಯು ಮದುವೆಯ ವಯಸ್ಸಿಗೆ ಬಂದಾಗ ತಂದೆ ಮತ್ತು ತಾಯಿಯರ ಜವಾಬ್ದಾರಿ ಅಂದರೆ ಮದುವೆ ಮಾಡಿಸ್ಬೇಕನ್ನೋದು. ಆ ಒಂದು ಸಮಯದಲ್ಲಿ ಆ ಮಗಳಿಗೆ ಮದುವೆ ಮಾಡ್ ಮಾಡಿಸೋದು ಒಂದು ಖರ್ಚು ವೆಚ್ಚದಲ್ಲಿ ದುಬಾರಿಯಾಗಿರ್ತಕ್ಕಂಥದ್ದು ಆಗಿರ್ತದೆ. ಅಂಥದನ್ನ ಆ ಉದ್ದೇಶ ಇಟ್ಕೊಂಡು ಸರ್ಕಾರ ಒಂದು ಕನ್ಯಾದಾನ ಪಾಲಿಸಿ ಅಂತೇಳಿ ಒಂದು ಹೊಸ ಪಾಲಿಸಿಯನ್ನ ಜಾರಿಗೆ ತಂದಿದೆ. ಕೇವಲ ನೂರ ಇಪ್ಪತ್ತೊಂದು ರೂಪಾಯಿ ಕಟ್ಟಿದರೆ ಇಪ್ಪತ್ತೇಳು ಲಕ್ಷ ಹಣ ನಿಮಗೆ ಬರ್ತಕ್ಕಂಥ ಒಂದು ಎಲ್ I C policy ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಕನ್ಯಾದಾನ ಪಾಲಿಸಿ ಅಂತೇಳಿ ನೀವು ಎಲ್ I C ಯಾವುದು Life Insurance Corporation of India ಒಂದು central government L I C, ಅದರಲ್ಲಿ ಕನ್ಯಾದಾನ ಪಾಲಿಸಿ ಬಗ್ಗೆ ನೀವು ಕೇಳಿದರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಹಿತ ಸಿಗ್ತದೆ. ಬಟ್ ಅದಕ್ಕಿಂತ ಮೊದಲು ನಾನು ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ಏನೋ ಡೌಟ್ಸ್ ಬಂದರೆ ನೀವು ಅಲ್ಲಿಗೆ ಹೋಗಿ ಕೇಳಬಹುದು. ಓಕೆ, ಇವತ್ತು ಎಲ್ I C ಕನ್ಯಾದಾನ ಪಾಲಿಸಿ ಕೇವಲ ನೂರ ಇಪ್ಪತ್ತೊಂದು ರೂಪಾಯಿ ನಿಮ್ಮ ಮಗಳ ಭವಿಷ್ಯಕ್ಕಾಗಿ ಕಟ್ಟಿದರೆ ಇಪ್ಪತ್ತೇಳು ಲಕ್ಷ ಹಣ ನಿಮಗೆ ಭದ್ರವಾಗಿರ್ತದೆ. ಇಪ್ಪತ್ತೇಳು ಲಕ್ಷ ಹಣ ಭದ್ರತೆ ಸಿಗ್ತದೆ ಅಂತೇಳಿ ಹೇಳ್ತೇನೆ. ಇಂದಿನ ಯುಗದಲ್ಲಿ ಪ್ರತಿಯೊಬ್ಬ ಪೋಷಕರ ಕನಸು ತಮ್ಮ ಮಗಳಿಗೆ ಉತ್ತಮ ಶಿಕ್ಷಣ ಉತ್ತಮ ಶಿಕ್ಷಣ, ಭದ್ರ ಜೀವನ ಹಾಗೂ ಗೌರವಯುತ ಭವಿಷ್ಯ ಒದಗಿಸುವುದು. ಈ ಕನಸನ್ನು ಸಾಕಾರಗೊಳಿಸಲು ಹಣಕಾಸಿನ ಯೋಜನೆ ಅಗತ್ಯವಾಗಿರ್ತದೆ. ಮಕ್ಕಳ ವೈವಾಹಿಕ ಜೀವನ ಮತ್ತು ಸುಭದ್ರ ಜೀವನ ಮತ್ತು ಶಿಕ್ಷಣ, ಈ ಮೂರನ್ನ ಇಟ್ಕೊಂಡು ನಾವು ಏನೇ ಮಾಡ್ಬೇಕಂತ ಹೇಳಿದ್ರೆ ಕನ್ಯಾದಾನ ಪಾಲಿಸಿಯನ್ನ ನೀವು ಮಾಡಿದ್ರೆ ಉತ್ತಮ ಅಂತಾನೆ ಹೇಳ್ತೇನೆ. ಮತ್ತು ಭಾರತೀಯ ಜೀವ ಜೀವ ವಿಮಾ ನಿಗಮ ಎಲ್ I C ಈ ಒಂದು ಪಾಲಿಸಿಯನ್ನ ತಂದಿದೆ. ಎಲ್ I C ಕನ್ಯಾದಾನ ಪಾಲಿಸಿಯನ್ನ ಈ ಪಾಲಿಸಿ ಯೋಜನೆಯನ್ನ ನಿಮ್ಮ ಮಗಳ ವಿದ್ಯಾಭ್ಯಾಸ ಹಾಗೂ ಮದುವೆಯ ಖರ್ಚಿನ ಭಾರವನ್ನ ತಗ್ಗಿಸುವಂಥದ್ದು ಆಗಿರ್ತದೆ. ಮತ್ತು ದಿನಕ್ಕೆ ಇಲ್ಲಿ N L I C policy ಅನ್ನೋದು ಕೇವಲ ದಿನಕ್ಕೆ ಒಂದು ದಿನಕ್ಕೆ ನೂರ ಇಪ್ಪತ್ತೊಂದು ರೂಪಾಯಿ ಪಾವತಿಸಿದರೆ ನೂರ ಇಪ್ಪತ್ತೊಂದು ರೂಪಾಯಿ ಪಾವತಿಸಿದರೆ ಮೆಚುರಿಟಿ ಸಮಯದಲ್ಲಿ ಇಪ್ಪತ್ತೇಳು ಲಕ್ಷ ರೂಗಳವರೆಗೆ ನೀವು ಅಮೌಂಟನ್ನು ಪಡಿಬಹುದು. ಇದು ಒಂದು ಪೋಷಕರು ತಮ್ಮ ಮಗಳ ಭವಿಷ್ಯಕ್ಕಾಗಿ ಮಾಡಬಹುದಾದ ಅತ್ಯುತ್ತಮವಾದ ಹೂಡಿಕೆ ಅಂತಲೇ ಹೇಳ್ತೇನೆ. ಎಲ್ I C ಕನ್ಯಾದಾನ ಪಾಲಿಸಿಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ I C ಕನ್ಯಾದಾನ ಯೋಜನೆಯ ಕೇವಲ ವಿಮಾ ಪಾಲಿಸಿಯಲ್ಲ, ಅದು ಪೋಷಕರ ಪ್ರೀತಿಯ ಭಾವನೆಗೆ ಹಣಕಾಸಿನ ಆಧಾರ. ಈ ಯೋಜನೆಯ ಉದ್ದೇಶ ಪೋಷಕರಿಗೆ ತಮ್ಮ ಮಗಳ ಭವಿಷ್ಯಕ್ಕಾಗಿ ನಿಶ್ಚಿತ ಹಣಕಾಸಿನ ನೆಲೆ ಸೃಷ್ಟಿಸಲು ಸಹಾಯ ಮಾಡುವುದು. ಹಳೆಯ ದಿನಗಳಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣ ಅಥವಾ ಮದುವೆಗೆ ಹಣ ಖರ್ಚು ಮಾಡುವುದು ಬಹು ಜನರಿಗೆ ಕಷ್ಟಕರವಾಗಿತ್ತು. ಆದರೆ ಇಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಯಾವ ಕ್ಷೇತ್ರದಲ್ಲಿಯೂ ಹಿಂದೆ ಇಲ್ಲ. ಅವರು ಕ್ರೀಡೆ, ವಿಜ್ಞಾನ, ಉದ್ಯಮ, ರಾಜಕೀಯ, ಉದ್ಯೋಗ ಎಲ್ಲದರಲ್ಲಿಯೂ ಮುಂಚೂಣಿಯಲ್ಲಿದ್ದಾರೆ. ಆದ್ದರಿಂದ ಅವರ ಭವಿಷ್ಯಕ್ಕಾಗಿ ಸ್ಥಿರ ಹಣಕಾಸಿನ ಬೆಂಬಲ ನೀಡುವುದು ಅಗತ್ಯವಾಗಿರ್ತದೆ. ಅದಕ್ಕಾಗಿ ಎಲ್ I ಸಿಯ ಈ ಯೋಜನೆಯು ಅತ್ಯುತ್ತಮವಾಗಿರ್ತಕ್ಕಂಥದ್ದನ್ನೇ ಹೇಳ್ತೇನೆ. ಎಲ್ I C ಕನ್ಯಾದಾನ ಪಾಲಿಸಿಯ ಪ್ರಮುಖ ವೈಶಿಷ್ಟ್ಯಗಳು ಏನಪ್ಪಾ ಅಂತ ಹೇಳಿದ್ರೆ, ಯೋಜನೆಯ ಪ್ರಕಾರ ಈ ಒಂದು ಕನ್ಯಾದಾನ ಯೋಜನೆಯ ಪ್ರಕಾರ ಕನ್ಯಾದಾನ ಪಾಲಿಸಿ ಯೋಜನೆ ಪ್ರಕಾರ ಮಗಳ ಭವಿಷ್ಯಕ್ಕಾಗಿ ಉಳಿವು ಹಾಗೂ ವಿಮಾ ಯೋಜನೆ ಆಗಿರ್ತದೆ. ಮತ್ತು ಅರ್ಹತೆ ಏನಾಗಿರ್ಬೇಕಂತ ಹೇಳಿದ್ರೆ, ತಂದೆಯ ವಯಸ್ಸು ಐವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು, ಮಗಳ ವಯಸ್ಸು ಕನಿಷ್ಠ ಒಂದು ವರ್ಷ ಇರಬೇಕು, ಕನಿಷ್ಠ ಒಂದು ವರ್ಷ ಆದರೂ ಆಗಿರ್ಬೇಕು ಮಗಳ ವಯಸ್ಸು. ಪ್ರೀಮಿಯಂ ಮೊತ್ತ ಒಂದು ತಿಂಗಳಿಗೆ ಆದ್ರೆ ಮೂರು ಸ ಮೂರು ಸಾವಿರದ ಆರುನೂರು ಕಟ್ಟಬೇಕು ಪ್ರೀಮಿಯಂ. ನೀವು ಎಷ್ಟೆಷ್ಟು ಕಟ್ಬೇಕಂತ ಹೇಳೋದು, ಇಪ್ಪತ್ತೇಳು ಲಕ್ಷ ನಿಮಗೆ ಮೆಚುರಿಟಿ ಫಂಡ್ ಬರ್ಬೇಕಂತ ಹೇಳಿದ್ರೆ ತಿಂಗಳಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಆದ್ರೂ ಕಟ್ಟಬೇಕು, ಇಲ್ಲ ದಿನಕ್ಕೆ ನೂರ ಇಪ್ಪತ್ತೊಂದು ರೂಪಾಯಿ ಆದ್ರೂ ಕಟ್ಟಬೇಕಾಗ್ತದೆ. ಪಾಲಿಸಿಯ ಅವಧಿ ಬಂದು ಹದಿಮೂರು ವರ್ಷದಿಂದ ಇಪ್ಪತ್ತೈದು ವರ್ಷಗಳವರೆಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಇರ್ತದೆ. ಮೆಚುರಿಟಿ ಮೊತ್ತ ಬಂದು ಗರಿಷ್ಠ ಇಪ್ಪತ್ತೇಳು ಲಕ್ಷಗಳವರೆಗೆ ಸಿಗ್ತದೆ. ಕನಿಷ್ಠ ವಿಮಾ ಮೊತ್ತ ಬಂದು ಒಂದು ಲಕ್ಷ ಸಿಗ್ತದೆ. ಕನಿಷ್ಠ ಅಂದ್ರೆ ಸಹಿತ ನಿಮಗೆ ಒಂದು ಲಕ್ಷ ಸಿಕ್ಕೇ ಸಿಗ್ತದೆ. ಗರಿಷ್ಠ ಮೊತ್ತ ಬಂದು ಇಪ್ಪತ್ತೇಳು ಲಕ್ಷದವರೆಗೆ ಸಿಗ್ತದೆ. ಲಾಕಿನ್ ಅವಧಿ ಅಂದ್ರೆ ನೀವು ಎಷ್ಟು ವರ್ಷಗಳವರೆಗೆ ಲಾಕ್ ಮಾಡಲಿಕ್ಕೆ ಅವಕಾಶ ಇರ್ತದೆ ಅಂದ್ರೆ ಯೋಜನೆ ಮುಗಿಯುವವರೆಗೂ ಅನ್ವಯಿಸುತ್ತದೆ. ಪ್ರೀಮಿಯಂನ ವಿನಾಯಿತಿ ಬಂದು ತಂದೆ ನಿಧನರಾದರೆ ಉಳಿದ ಪ್ರೀಮಿಯಂ ಪಾವ ಉಳಿದ ತಂದೆ ಏನಾದರೂ ಸತ್ತೋದ್ರೆ ಉಳಿದ ಪ್ರೀಮಿಯಂ ಮೊತ್ತವನ್ನು ನೀವು L I C L I C ಮನ್ನಾ ಮಾಡುತ್ತದೆ. ಅಂದ್ರೆ ತಂದೆ ಏನಾದರೂ ತೀರಿಕೊಂಡ್ರೆ ಉಳಿದ ಪ್ರೀಮಿಯಂ ಪಾವತಿಯನ್ನ, ಉಳಿದ ಮೊತ್ತವನ್ನ ಎಲ್ I ಸಿನೇ ಮನ್ನಾ ಮಾಡ್ತದೆ. ಆದರೆ ಲಾಭಗಳು ಮುಂದುವರಿಯುತ್ತವೆ ಅಂತೇಳಿ ಹೇಳ್ತಾ. ಮತ್ತು ಇದರಲ್ಲಿ ಈ ಯೋಜನೆ ಕಾರ್ಯಪದ್ಧತಿ ಹೇಗೆ ಆಗ್ತದೆ ಅಂದ್ರೆ, ಈ ಪಾಲಿಸಿಯಲ್ಲಿ ಪೋಷಕರು ತಿಂಗಳಿಗೆ ಮೂರ್ ಸಾವಿರದ ಆರುನೂರನ್ನ ಅಥವಾ ದಿನಕ್ಕೆ ನೂರ ಇಪ್ಪತ್ತೊಂದು ರೂಪಾಯಿನ ಪಾವತಿಸ್ತಾರೆ. ಈ ರೀತಿಯಾಗಿ ಇಪ್ಪತ್ತೆರಡು ವರ್ಷ ಅಥವಾ ಇಪ್ಪತ್ತೈದು ವರ್ಷಗಳ ಕಾಲ ಇಪ್ಪತ್ತೆರಡು ವರ್ಷ ಅಥವಾ ಇಪ್ಪತ್ತೈದು ವರ್ಷಗಳ ಕಾಲ ಹಣವನ್ನ ಕಟ್ಟಬೇಕಾಗ್ತದೆ. ಈ ಯೋಜನೆ ಪೂರ್ಣಗೊಂಡ ಬಳಿಕ ಇಪ್ಪತ್ತೇಳು ಲಕ್ಷದಷ್ಟು ಹಣ ಮೊತ್ತ ಮಗಳಿಗೆ ನೀವು ಕೊಡಬಹುದು. ಓಕೆ, ಉದಾಹರಣೆ, ಮಗಳ ವಯಸ್ಸು ಒಂದು ವರ್ಷ ಇದ್ದಾಗ ಪಾಲಿಸಿ ಪ್ರಾರಂಭಿಸಿದರೆ ತಂದೆಯ ತಂದೆಯು ದಿನಕ್ಕೆ ನೂರ ಇಪ್ಪತ್ತೊಂದು, ತಿಂಗಳಿಗೆ ಮೂರ್ ಸಾವಿರದ ಆರುನೂರನ್ನ ಪಾವತಿಸಿದರೆ ಇಪ್ಪತ್ತೆರಡು ವರ್ಷಗಳ ನಂತರ ಮಗಳು ಇಪ್ಪತ್ತೇಳು ವರ್ಷದ ಮೊತ್ತವನ್ನು ಪಡೆಯುತ್ತಾಳೆ. ಇಪ್ಪತ್ತೆರಡು ವರ್ಷ ವರ್ಷಗಳ ನಂತರ ಮಗಳು ಇಪ್ಪತ್ತೇಳು ಲಕ್ಷ ಮೊತ್ತವನ್ನು ಪಡೆಯುತ್ತಾಳೆ. ಈ ಹಣವನ್ನು ಮಗಳ ಉಚಿತ ಶಿಕ್ಷಣ ಅಲ್ಲ, ಈ ಈ ಹಣವನ್ನು ಮಗಳ ಉನ್ನತ ಶಿಕ್ಷಣಕ್ಕೆ, ಮದುವೆಗೆ ಅಥವಾ ವ್ಯಾಪಾರ ಪ್ರಾರಂಭಿಸಲು, ಬೇರೆ ಬೇರೆ ಇನ್ನ ಇನ್ನಿತರೆ ಖರ್ಚುಗಳಿಗೆ ನೀವು ಬಳಸ್ಕೊಳ್ಬಹುದು. ಯಾರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ್ರೆ, ತಂದೆಯ ವಯಸ್ಸು ಐವತ್ತಕ್ಕಿಂತ ಕಡಿಮೆ ಇರಬೇಕು, ಮಗಳ ವಯಸ್ಸು ಕನಿಷ್ಠ ಒಂದು ವರ್ಷ ಆಗಿರ್ಬೇಕು, ಪಾಲಿಸಿ ಅವಧಿ ಹದಿಮೂರು ವರ್ಷದಿಂದ ಇಪ್ಪತ್ತೈದು ವರ್ಷಗಳೊಳಗೆ ಆಯ್ಕೆ ಮಾಡಬಹುದು. ತಂದೆಯೇ ಪಾಲಿಸಿಯ ಮಾಲೀಕರಾಗಿದ್ದು ಮಗಳು ನಾಮಧಾರಿಯಾಗುತ್ತಾಳೆ. ತಂದೆಯ ಪಾಲಿಸಿಯ ಮಾಲೀಕರಾಗಿದ್ದು ಮಗಳು ನಾಮಧಾರಿಯಾಗಿರುತ್ತಾಳೆ. ಪ್ರೀಮಿಯಂ ಮೊತ್ತವನ್ನು ಪೋಷಕರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಯ್ಕೆ ಮಾಡಬಹುದು. ಎಲ್ I C ಕನ್ಯಾದಾನ ಪಾಲಿಸಿಯ ಲಾಭಗಳು: ಮಗಳ ಭವಿಷ್ಯಕ್ಕೆ ಭದ್ರತೆ. ತಂದೆಯು ಈ ಯೋಜನೆಯ ಈ ತಂದೆಯು ಈ ಯೋಜನೆಯ ಮೂಲಕ ತಮ್ಮ ಮಗಳ ಭವಿಷ್ಯವನ್ನು ಭದ್ರಗೊಳಿಸಬಹುದು. ಅನಾಹುತವಾದರೂ ಮಗಳ ಕನಸು ತಡೆ ತಡೆರಹಿತ ಇಲ್ಲದೆ ಮುಂದುವರಿಸಬಹುದು. ತಂದೆಯು ನಿಧನರಾದರೆ ಪ್ರೀಮಿಯಂ ವಿನಾಯಿತಿ ಇರುತ್ತದೆ. ತಂದೆಯು ಏನಾದರೂ ಮರಣ ಹೊಂದಿದರೆ, ಸತ್ತು ಹೋದರೆ, ಯೋಜನೆಯ ಅವಧಿಯಲ್ಲೇ ತಂದೆಯ ನಿಧನರಾದರೆ ಪ್ರೀಮಿಯಂ ಮೊತ್ತವನ್ನು, ಉಳಿದ ಪ್ರೀಮಿಯಂ ಮೊತ್ತವನ್ನು ಪಾವತಿ ಪಾವತಿಸ್ತಕ್ಕಂಥದ್ದು L I C company, L I C ಇದು ಡಿಪಾರ್ಟ್ಮೆಂಟು ಮನ್ನಾ ಮಾಡ್ತದೆ. ಆದರೆ ಯೋಜನೆಯು ಮುಂದುವರಿಯುತ್ತದೆ ಮತ್ತು ಮೆಚುರಿಟಿ ಮೊತ್ತವನ್ನು ಮಗಳು ಪಡೆಯುತ್ತಾಳೆ. ತೆರಿಗೆ ವಿನಾಯಿತಿ ಸಹಿತ ಇರ್ತದೆ. ಈ ಯೋಜನೆಯಡಿ ಪ್ರಾರಂಭಿಸಿದ ಪ್ರೀಮಿಯಂ ಮೊತ್ತಕ್ಕೆ ಆದಾಯ ತೆರಿಗೆ ಕಾಯ್ದೆ ಎಂಬತ್ತು ಸಿ ಅಡಿಯಲ್ಲಿ ವಿನಾಯಿತಿ ಸಿಗ್ತದೆ. ಮೆಚುರಿಟಿ ಮೊತ್ತವು ಕೂಡ ಹತ್ತು ಮೆಚುರಿಟಿ ಮೊತ್ತವು ಕೂಡ ಹತ್ತು ಟೆನ್ ಟೆನ್ ಡಿ ಸೆಕ್ಷನ್ ಅಡಿಯಲ್ಲಿ ತೆರಿಗೆ ಮುಕ್ತ ಇರ್ತದೆ ಮತ್ತು ದೀರ್ಘಾವಧಿಯ ಉಳಿವು ಸಹಿತ ಇರ್ತದೆ. ನಿರಂತರವಾಗಿ ಸ್ವಲ್ಪ ಸ್ವಲ್ಪ ಮೊತ್ತವನ್ನು ಉಳಿಸುವುದರಿಂದ ದೊಡ್ಡ ಮೊತ್ತವನ್ನು ಗಳಿಸಲು ಸಾಧ್ಯ. ಇದು ಕುಟುಂಬಕ್ಕೆ ದೀರ್ಘಾವಧಿಯ ಹಣಕಾಸಿನ ಬಲ ನೀಡುತ್ತದೆ ಮತ್ತು ಶಿಕ್ಷಣ ಮತ್ತು ಮದುವೆ ಖರ್ಚಿಗೆ ಸಹಾಯವಾಗ್ತದೆ. ಮೆಚುರಿಟಿ ಬಳಿಕ ಮದುವೆಯ ಮೊತ್ತವನ್ನು ಮಗಳು ಉನ್ನತ ಶಿಕ್ಷಣಕ್ಕೆ ಅಥವಾ ಮದುವೆ ಖರ್ಚುಗಳಿಗೆ ಬಳಸಬಹುದು.
ನೋಡಿ, ಉದಾಹರಣೆ ಲೆಕ್ಕ ನಾವು ಯಾವ ಥರ ಅಂತ ಹೇಳಿದರೆ, ವಾರ್ಷಿಕ ಪ್ರೀಮಿಯಮ್ಮು ನಲವತ್ತ್ಮೂರು ಸಾವಿರದ ಇನ್ನೂರು ಆಗ್ತದೆ. ಪಾವತಿ ವಾರ್ಷಿಕ ಪ್ರೀಮಿಯಮ್ಮು ಪಾವತಿಯ ಅವಧಿ ಬಂದು ಪಾವತಿಯ ಅವಧಿ ಬಂದು ಇಪ್ಪತ್ತೆರಡು ವರ್ಷಗಳು. ಇಪ್ಪತ್ತೆರಡು ವರ್ಷಗಳಿಗೆ ಆದರೆ ಪಾವತಿ ಮೊತ್ತ ಒಂಬತ್ತು ಲಕ್ಷದ ಐವತ್ತು ಸಾವಿರದ ನಾನ್ನೂರು ಆಗ್ತದೆ. ಎಷ್ಟು? ವಾರ್ಷಿಕವಾಗಿ ಒಂದು ವರ್ಷಕ್ಕೆ ನಲವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿದಂಗೆ ಇಪ್ಪತ್ತೆರಡು ವರ್ಷಗಳು ಕಟ್ಟಿದರೆ ನೀವು ಕಟ್ಟಿರ್ತಕ್ಕಂಥ ಅಮೌಂಟು ಒಂಬತ್ತು ಲಕ್ಷದ ಐವತ್ತು ಸಾವಿರದ ನಾನ್ನೂರು ಅಮೌಂಟ್ ಆಗ್ತದೆ. ಒಟ್ಟು ಸಮಯದ ಮೊತ್ತ ಬಂದು ಇಪ್ಪತ್ತೇಳು ಲಕ್ಷ ಕೊಡ್ತಾರೆ. ಟೋಟಲ್ ಆಗಿ ನೀವು ಪ್ರೀಮಿಯಂ ಕಂಪ್ಲೀಟ್ ಮಾಡಿದರೆ ಇಪ್ಪತ್ತೇಳು ಲಕ್ಷ ಕೊಡ್ತಾರೆ. ಓಕೆ, ದೀರ್ಘಾವಧಿಯಲ್ಲಿ ಕೇವಲ ಒಂಬತ್ತುವರೆ ಲಕ್ಷ ಹೂಡಿಕೆಯೊಂದಿಗೆ ಇಪ್ಪತ್ತೇಳು ಲಕ್ಷದಷ್ಟು ಮೊತ್ತವನ್ನು ಗಳಿಸಬಹುದು. ಇದು ಅತ್ಯಂತ ಆಕರ್ಷಕ ಒಂದು ಭದ್ರತೆ ಕೊಡ್ತಕ್ಕಂಥ ಒಂದು ಪಾಲಿಸಿ ಅಂತಲೇ ಹೇಳ್ತೇವೆ. ಅರ್ಜಿಗೆ ಅರ್ಜಿಗೆ ಬೇಕಾದ ದಾಖಲಾತಿಗಳು ಏನೇನು ಇರ್ಬೇಕಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಇರಬೇಕು, ಪಾನ್ ಕಾರ್ಡ್ ಇರಬೇಕು, ತಂದೆ ಮತ್ತು ಮಗಳ ವಯಸ್ಸಿನ ದಾಖಲೆ ಪ್ರಮಾಣ ಪತ್ರಗಳು ಇರಬೇಕು, ಮಗಳ ಜನ್ಮ ಪ್ರಮಾಣ ಪತ್ರ ಇರಬೇಕು, ವಿಳಾಸ ದೃಢೀಕರಣ ಇರಬೇಕು ಮತ್ತು ಪಾಸ್ಪೋರ್ಟ್ಗಳು ಇರಬೇಕಾಗ್ತದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಕುರಿತು ಆನ್ಲೈನ್ನಲ್ಲಿ ನೀವು ಸಲ್ಲಿಸಬಹುದು ಮತ್ತು ಆಫ್ಲೈನ್ನಲ್ಲಿ ಸಹಿತ ಸಲ್ಲಿಸಬಹುದು. ಆಫ್ಲೈನ್ ವಿಧಾನ ಆದರೆ ನಿಮ್ಮ ಹತ್ತಿರದ ಎಲ್ ಐ ಸಿ ಕಚೇರಿಗೆ ತೆರಳಿ ಅಧಿಕೃತ ಏಜೆಂಟ್ನಿಂದ ವಿವರ ಪಡೆದುಕೊಳ್ಳಬಹುದು. ಆನ್ಲೈನ್ ವಿಧಾನ ಬಂದು ಎಲ್ ಐ ಸಿಯ ಅಧಿಕೃತ ವೆಬ್ಸೈಟ್ ಬಂದು W W dot L I C India dot ಇನ್ಗೆ W W dot L I C India dot ಇನ್ಗೆ ಹೋಗಿ Child Plans ವಿಭಾಗದಲ್ಲಿ ಕನ್ಯಾದಾನ ಯೋಜನೆಯನ್ನು ಆಯ್ಕೆ ಮಾಡಿ ಪ್ರೀಮಿಯಂ ಲೆಕ್ಕ ಹಾಕಿ ಹಾಗೂ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಓಕೆ, ಯಾಕೆ ಈ ಯೋಜನೆಯನ್ನು ಅತ್ಯುತ್ತಮ ಅಂತ ನಾವು ಹೇಳ್ತೀವಿ ಅಂತ ಹೇಳಿದ್ರೆ, ಪೋ ಪೋಷಕರ ಪ್ರೀ ಪ್ರೀತಿ, ಕಾಳಜಿ ಮತ್ತು ಜವಾಬ್ದಾರಿಯನ್ನು ಹಣಕಾಸಿನ ದೃಷ್ಟಿಯಿಂದ ರಕ್ಷಿಸುವ ಯೋಜನೆ ಆಗಿರ್ತದೆ. ಆ ಜೀವನದಲ್ಲಿ ಏನಾದರೂ ಅನಾಹುತಗಳಾದರೆ ಮಗಳ ಕನಸುಗಳಿಗೆ ಹಣದ ಕೊರತೆ ಬಾರದಂತೆ ಇದು ನೆರವಾಗ್ತದೆ. ದಿನಕ್ಕೆ ನೂರ ಇಪ್ಪತ್ತೊಂದು ರೂಪಾಯಿ ಉಳಿತಾಯ ಮಾಡುವುದು ದೊಡ್ಡ ವಿಷಯವಲ್ಲ, ಆದರೆ ಅದೇ ಹಣ ನಿಮ್ಮ ಮಗಳ ಭವಿಷ್ಯವನ್ನ ಬೆಳಗಿಸುವ ಜ್ಯೋತಿಯಾಗ್ತದೆ ಅಂತಲೇ ಹೇಳ್ತೇವೆ. ಓಕೆ ಫ್ರೆಂಡ್ಸ್, ಈ ಇದಕ್ಕೆ ಸಂಬಂಧಿಸಿದಂತೆ L I C L I C Kanyadana policy ಸಂಬಂಧಿಸಿದಂತೆ ವೆಬ್ಸೈಟ್ ಸಹಿತ ನಾನು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅದಕ್ಕೆ ಸಂಬಂಧಿಸಿದಂತೆ ಮೆಥಡ್ ಹೇಗೆ ಹೇಗೆ ನಾವು ಆನ್ಲೈನಲ್ಲಿ ಹಾಕ್ಬೋದು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಕೊಡ್ತೇನೆ. ಸಂಪೂರ್ಣ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿ ಸರ್ಚ್ ಮಾಡಿ. ಆ ಹೊಸಬರಾದರೆ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.